Bengaluru Whitefield Kadugodi Hope Farm signal ಸಮೀಪ ಪಾದಚಾರಿ ರಸ್ತೆ ಮೇಲೆ ತುಂಡಾಗಿ ಬಿದ್ದಿದ್ದ ಹನ್ನೊಂದು ಕೆವಿ ವಿದ್ಯುತ್ ತಂತಿ ತುಳಿದು ತಾಯಿ ಮತ್ತು ಮಗಳು ಮೃತಪಟ್ಟಿರುವ ಘಟನೆ ಬೆಂಗಳೂರಿಗರು ಮಾತ್ರವಲ್ಲ, ಈ ರಾಜ್ಯದ ಜನತೆಯೂ ಮರೆತಿರ್ಲಿಕ್ಕಿಲ್ಲ ಅಂದುಕೊಳ್ತೇನೆ. ಅಪ್ಪನ ಎದುರೇ ಒಂಬತ್ತು ತಿಂಗಳ ಮಗಳು, ಪತಿಯ ಮುಂದೆಯೇ ಪತ್ನಿ ಉರಿದು ಹೋದ ಮನ ಕಲಕುವ ದಾರುಣ ಘಟನೆ ಅದು. ಮೂರು ವಾರಗಳ ಹಿಂದಿನ ಈ ಘಟನೆಯನ್ನ ಇಲ್ಲಿ ಈಗ ಮತ್ತೇಕೆ ನೆನಪಿಸಿಕೊಳ್ಳುತ್ತಿರುವುದು ಅಂದ್ರೆ, ನವೆಂಬರ್ ಹತ್ತೊಂಬತ್ತರಂದು ಮುಂಜಾನೆ ಸಂಭವಿಸಿದ ಈ ಘಟನೆಗೆ ಬೆಸ್ಕಾಂ ಸಿಬ್ಬಂದಿಯ ನಿರ್ಲಕ್ಷ್ಯತನವೇ ಕಾರಣ ಎಂದು ಹೇಳಲಾಗಿತ್ತು. ಹೌದು, ಇದುವೇ ಸತ್ಯ. ಆದರೆ ಇವರ ನಿರ್ಲಕ್ಷ್ಯ ಯಾವ ಪ್ರಮಾಣದ್ದು ಎಂಬುದನ್ನು ತಿಳಿಸುವ ಮಾಹಿತಿಯನ್ನ the file ವೆಬ್ಸೈಟ್ನ ಜಿ ಮಹಂತೇಶ್ ತಂದಿದ್ದಾರೆ ನೋಡಿ.
ಘಟನೆಯ ನಡೆದ ದಿವಸ ಕೆಲವೇ ಗಂಟೆಗಳ ಹಿಂದೆ, ಅಂದರೆ ಮೂ ಬೆಳಗಿನ ಜಾವ ಮೂರು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಐವತ್ತು ನಿಮ್ ಐವತ್ತೊಂಬತ್ತು ನಿಮಿಷದವರೆಗೆ ನಾಲ್ಕು ದೂರುಗಳನ್ನು ಖಾಸಗಿ ವ್ಯಕ್ತಿಗಳು ವಿದ್ಯುತ್ನ ಯಾವುದೋ ಈ ಈ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಹಾಯವಾಣಿಗೆ ಅವರು ದೂರ ಆನ್ಲೈನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಈ ಡಾಕ್ಯುಮೆಂಟಲ್ಲಿದೆ. ಇದು ನೋಟ್ ಶೀಟ್ ಇದು. ಇದರಲ್ಲಿ
ಬೆಳಗ್ಗೆ ಆರು ಗಂಟೆಯ ಸುಮಾರಿಗೆ ಈ ಅವಘಡ ಸಂಭವಿಸಿದ್ದರೆ ಸ್ಥಳೀಯ ನಾಗರಿಕರು ಮುಂಜಾನೆ ಮೂರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕರೆ ಮಾಡಿ ಸ್ಥಳದಲ್ಲಿ ಎಂತಹ ಅಪಾಯಕಾರಿ ಸನ್ನಿವೇಶ ಇದೆ ಎಂಬುದನ್ನು ಬೆಸ್ಕಾಂ ಸಹಾಯವಾಣಿ ಕರೆ ಸ್ವೀಕರಿಸುವವರಿಗೆ ಮನವರಿಕೆ ಮಾಡಿದ್ದಾರೆ. ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದೆ, ಅದರಲ್ಲಿ ಬೆಂಕಿಯೂ ಬರುತ್ತಿದೆ ಎಂದು ಕರೆ ಮಾಡಿದವರು ಮಾಹಿತಿ ನೀಡಿದ್ದಾರೆ. ಮುಂಜಾನೆಯ ನಾಲ್ಕು ಗಂಟೆಯ ಹೊತ್ತಿಗೆ ಮಾಹಿತಿ ನೀಡಿದ್ದರೂ ಆರು ಗಂಟೆಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರೆ ಆ ಹೊತ್ತಿನಲ್ಲಿ ಕರ್ತವ್ಯದಲ್ಲಿ ಇದ್ದವರನ್ನ ಆ ತಾಯಿ ಮಗುವಿನ ಕೊಲೆಗಾರರು ಎನ್ನದಿರಲಾದೀತೆ.
ಇದರಲ್ಲಿ ಅವರು ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂದರೆ, ದೂರು ಸುರಕ್ಷತೆಗೆ ಸಂಬಂಧಪಟ್ಟಂತೆ, ಸೆಕ್ಯೂರಿಟಿ ಸಂಬಂಧ, ಭದ್ರತೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ವಿಭಾಗಕ್ಕೆ ಕಳಿಸಿದ್ರು ಕೂಡ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಹೊರಗುತ್ತಿಗೆ ನೌಕರರು ಅದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ. ಸ್ವತಃ ಬೆಸ್ಕಾಂನ ಸರ್ಕಾರಿ ಅಧಿಕಾರಿ ಆಗಿದ್ದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಜೇಶ್ ಅನ್ನೋರು ಕೂಡ ಇದ್ರ ಬಗ್ಗೆ ಕ್ರಮ ವಹಿಸಿರಲ್ಲ. ಇದು ಅವರ ದು ನಿರ್ಲಕ್ಷ್ಯಕ್ಕೆ ಕಾರಣ ಅನ್ನುವಂಥದ್ದು ಈ ವರದಿಯಲ್ಲಿ ಇರುವಂಥದ್ದು. ಜೊತೆಗೆ ಇನ್ನೂ ಒಂದು ಅಂಶವನ್ನು ಅವ್ರು ಹೇಳ್ತಾರೆ, ಏನಂತಂದರೆ ಕರ್ತವ್ಯದ ಪಾಳಿ ಅವಧಿಯಲ್ಲಿ ದೈನಂದಿನ ವರದಿ ಕುರಿತು ಟೆಲಿ ಅಂದರೆ ಟೆಲಿಫೋನ್ ಮೂಲಕ ದೂರವಾಣಿ ಮುಖೇನ ಹಲವಾರು ಬಾರಿ ಸಂಪರ್ಕ ಮಾಡಿರ್ತಾರೆ, ಆದರೆ ಈ ಮಾಹಿತಿ ಲಭ್ಯ ಇರೋದಿಲ್ಲ. ಅಷ್ಟೇ ಅಲ್ಲ, ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿದ ಅವಧಿಯಲ್ಲಿ ಸಹಾಯವಾಣಿಯಲ್ಲಿ ದಾಖಲು ದೂರು ದಾಖಲು ಮಾಡಿದಾಗ ಇವರು ಕೆಲಸ ಮಾಡ್ತಾ ಇರಲಿಲ್ಲ. ಇವ್ರು ಹೆಂಗೆ ಪತ್ತೆ ಹಚ್ತಾರೆ ಅಂತಂದರೆ ಸಿ ಸಿ ಕ್ಯಾಮ್ರಾಗಳನ್ನ ಅವರು ಪರಿ ಪರಿವೀಕ್ಷಣೆ ಮಾಡಿದ್ದಾರೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ಅವರು ಪರೀಕ್ಷಣೆ ಮಾಡಿದ ಕಂಡು ಬಂದ ಅಂಶ ಏನಂತಂದರೆ, ಆ ವ್ಯಕ್ತಿ ಅಂದರೆ ಯಾರು, ಸಹಾಯವಾಣಿಯಲ್ಲಿ ಕೆಲಸ ಮಾಡ್ತಾ ಅಧಿಕಾರಿ, ಸರ್ಕಾರದ ಅಧಿಕಾರಿ ಅಂದರೆ ಬೆಸ್ಕಾಂನ ಅಧಿಕಾರಿ ತನ್ನ ಸೀಟಲ್ಲಿ, ತನ್ನ ಆಸನದಲ್ಲಿ ಹಲವಾರು ಬಾರಿ ಅನುಪಸ್ಥಿತಿಯಲ್ಲಿರೋದು ಕಂಡು ಬಂದಿರುತ್ತದೆ ಅಂತೇಳಿ.
ಬೆಂಗಳೂರಿನ ಎಕೆ ಗೋಪಾಲನ್ ಕಾಲೋನಿಯ ನಿವಾಸಿಯಾಗಿದ್ದ ಸೌಂದರ್ಯ ಹಾಗೂ ಸಂತೋಷ್ ದಂಪತಿ ದೀಪಾವಳಿ ಹಬ್ಬಕ್ಕೆಂದು ಚೆನ್ನೈನ ಮನೆಗೆ ಹೋಗಿ ಭಾನುವಾರ ಬೆಂಗಳೂರಿಗೆ ವಾಪಸ್ ಬರುತ್ತಿದ್ರು. ಇದೇ ಸಂದರ್ಭದಲ್ಲಿ ಒಂಬತ್ತು ತಿಂಗಳ ಮಗಳನ್ನ ಹೊತ್ತುಕೊಂಡು ಹೋಗುತ್ತಿದ್ದ ಸೌಂದರ್ಯ ಕತ್ತಲ್ನಲ್ಲಿ ಗಮನಿಸದೆ ವಿದ್ಯುತ್ ತಂತಿ ತುಳಿದ ಪರಿಣಾಮ ವಿದ್ಯುತ್ ಪ್ರವಹಿಸಿ ಬೆಂಕಿ ಹತ್ತಿಕೊಂಡಿತು. ಕಣ್ಮುಂದೆಯೇ ಹೆಂಡತಿ ಮಗಳು ಸುಟ್ಟು ಹೋಗುತ್ತಿದ್ದರೂ ರಕ್ಷಿಸಲಾಗದೆ ಸಂತೋಷ್ ಗೋಳಾಡುತ್ತಿದ್ರು.
ಒಂದು ವೇಳೆ ಆ ವ್ಯಕ್ತಿ ಅಲ್ಲಿದ್ದಿದ್ರೆ, ಆ ದೂರುಗಳನ್ನ ಪರಿಶೀಲನೆ ಮಾಡಿದಿದ್ರೆ, ಆ ವಿದ್ಯುತ್ ಅವಘಡದ ಬಗ್ಗೆ ತಕ್ಷಣವೇ ತನ್ನ ಜಾಗೃತ ದಳದ ಅಧಿಕಾರಿಗಳನ್ನು, ಸಂಬಂಧಪಟ್ಟ ಅಧಿಕಾರಿಗಳನ್ನು, ನೌಕರನ್ನ ಕಳಿಸ್ಬಿಟ್ಟು ಆ ವಿದ್ಯುತ್ ತಂತಿಯನ್ನು ಮೀಟ್ರಲ್ಲಿ ಏನಿರುತ್ತೋ ಸುರಕ್ಷತೆ ವಿಭಾಗದಿಂದ ಅಲ್ಲಿ ಕಳಿಸಿ ಆ ಇದನ್ನು ಆ ವಿದ್ಯುತ್ ಅವಘಡವನ್ನು ತಪ್ಪಿಸಲಿಕ್ಕೆ ಸಾಧ್ಯವಿತ್ತು ಅನ್ನುವಂಥದ್ದು ಇಲ್ಲಿ ಕಂಡುಬರುತ್ತೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಹತ್ತೊಂಬತ್ತರಂದು ಸಾವಿಗೀಡಾಗಿದ್ದ ಈ ಘಟನೆ ಕುರಿತು ನಾಲ್ಕು ತಂಡಗಳು ತನಿಖೆ ನಡೆಸುತ್ತಿದೆ. ಈ ನಡುವೆಯೇ ಘಟನೆಗೆ ಸಹಾಯಕ ಇಂಜಿನಿಯರ್ ಕೆಎಸ್ ರಾಜೇಶ್ ಕರ್ತವ್ಯ ಲೋಪ ಎಸಗಿದ್ದರು ಎಂಬ ಆರೋಪ ಕೇಳಿಬಂದಿದೆ. ವಿದ್ಯುತ್ ತಂತಿ ಕಡಿತಗೊಂಡು ನೆಲಕ್ಕೆ ಬಿದ್ದು ಬೆಂಕಿ ಬರುತ್ತಿದೆ ಎಂದು ಗ್ರಾಹಕ ಸೇವಾ ಪ್ರತಿನಿಧಿಗಳು ದೂರು ಸಲ್ಲಿಸಿದ್ದರೂ ಸಹಾಯಕ ಇಂಜಿನಿಯರ್ ರಾಜೇಶ್ ಎಂಬುವವರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ ಎಂಬುದನ್ನು ಅಭಿಪ್ರಾಯದಲ್ಲಿ ಉಲ್ಲೇಖಿಸಲಾಗಿದೆ ಎಂಬ ಮಾಹಿತಿಯನ್ನ ಜಿ ಮಹಾಂತೇಶ್ ಕಲೆ ಹಾಕಿದ್ದಾರೆ.
ಆದರೆ ಈ ಪ್ರಕರಣ ಯಾಕೆ ಹೆಚ್ಚು ಅಂದರೆ, ರಾಜಧಾನಿ ಬೆಂಗಳೂರಿನಲ್ಲಿ ಅದು ತಾಯಿ ಮಗು ಅನ್ನುವಂಥದ್ದು ಎಲ್ಲರ ಮನವನ್ನು ಕಲಕಿದಂಥ ಘಟನೆ. ಹೀಗಾಗಿ ಸರ್ಕಾರ ತಕ್ಷಣವೇ ಅದನ್ನು ತನಿಖೆ ಮಾಡಬೇಕು ಅಂತೇಳಿ ನಾಲ್ಕು ಪ್ರಕರಣಗಳ ನಾಲ್ಕು ತಂಡಗಳನ್ನ ರಚನೆ ಮಾಡಿದ್ರು. ಆದರೆ ಒಂದೊಂದು ತಂಡ ಒಂದೊಂದು ರೀತಿ ವರದಿಯನ್ನು ಕೊಡ್ತಾ ಬಂತು. ಒಬ್ಬರು ಹೇಳ್ತಾರೆ ಇಲ್ಲ ಅದು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅನ್ನುವಂಥದ್ದು, ಇನ್ನೊಬ್ರು ಹೇಳ್ತಾರೆ B M T C bus driver so ಅಲ್ಲೇ ನಿಲ್ಲಿಸಿದ್ರಿಂದ ಆ ತಾಯಿ ಮಗು ಅಲ್ಲೇ ಎಳ್ದ ಹಂಗೆ ತುಳಿದ್ರಿಂದ ಇದಾದರು ಅಂತೇಳಿ. ಸೊ ಇನ್ನು ಬೇರೆದು ಇಲ್ಲ ಸರಿಯಾಗಿ ಅದನ್ನು ನಿರ್ವಹಣೆ ಮಾಡಿರಲ್ಲ ಅಂತೇಳಿ. ಸೊ ಆದರೆ ನಾವು ನಮ್ಮ the file ಇದರ ವರದಿಯಲ್ಲಿ ನಾವು ನಾವು ಕಲೆ ಹಾಕಿರುವ ದಾಖಲೆ ಇದು ಹೊಸ ದಾಖಲೆ. ಇದು ಈ ಅವರು ಹೇಳ್ತಾ ಇರ್ತಕ್ಕಂಥ ವರ್ಷನ್ಗೂ ಈಗ ನಾವು ಪ್ರಕಟಿಸಿರ್ತಕ್ಕಂಥ ವರದಿಗೂ ತುಂಬ ವ್ಯತ್ಯಾಸ. ಇದ್ರ ಇದು ಒಂದು ಮಗ್ಗಲನ್ನೇ ಬದಲಾವಣೆಯನ್ನು ಮಾಡಿದ ರೀತಿಯಲ್ಲಿ ಬೆಸ್ಕಾಂನಲ್ಲೂ ಕೂಡ ಸಹಾಯವಾಣಿ ಅಂತ ಇರುವಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು, ಆ ವಿಂಗನ್ನು ನೀವು ಎಷ್ಟರ ಮಟ್ಟಿಗೆ ಕ್ರಿಯಾಶೀಲವಾಗಿ ಎಚ್ಚರದಲ್ಲಿಟ್ಟಿರ್ತೀರೋ ಅಷ್ಟರ ಮಟ್ಟಿಗೆ ಅಪಘಾತಗಳು ಸಂಭವಿಸೋದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಆದರೆ ಆ ವಿಭಾಗನೇ ನಿಷ್ಕ್ರಿಯವಾದಾಗ, ಆ ವಿಭಾಗವೇ ಮೈಮರೆತಿರುವಾಗ, ನಿದ್ದೆ ಮಾಡ್ತಾ ಇರುವಾಗ, ಸೊ ಈ ಥರದ ಅಪಘಾತಗಳು, ಅವಘಡಗಳು, ಮಾರಣಾಂತಿಕ ಅವಘಡಗಳು ದಿನನಿತ್ಯ ಸಂಭವಿಸ್ತಾ ಇರ್ತವೆ. ಅವರ ವಿಭಾಗದ ಏನಂತ ದೂರು ಸುರಕ್ಷತೆ ಅಂತ ಕರೀತಾರೆ ಅದನ್ನು. ಆ ವಿಭಾಗಕ್ಕೆ ದೂರು ಬಂದ ತಕ್ಷಣವೇ ಅವ್ರು ಅಟೆಂಡ್ ಮಾಡಬೇಕು. ಎಲ್ಲೋ ವಿದ್ಯುತ್ ಬಿದ್ದ ಇದು ತಂತಿ ಬಿದ್ದಿರುತ್ತೆ, ಇನ್ನೆಲ್ಲೋ ಕಟ್ಟಾಗಿರುತ್ತೆ, ಅಥವಾ ಮರದ ಮೇಲೆ ಬಿದ್ದಿರುತ್ತೆ, ಅದನ್ನು ತೆಗಿಯಕ್ಕೆ ಹೋಗ್ತಾರೆ, ರಸ್ತೆ ಮೇಲೆ ಬಿದ್ದಿರುತ್ತೆ, ಬೆಂಗಳೂರಿನ ಫುಟ್ಪಾತ್ಗಳಲ್ಲೇ ಬಿದ್ದಿರ್ತದೆ. ಯಾಕಂದರೆ ಸಾಮಾನ್ಯ ಜನರಿಗೆ ಗೊತ್ತಿರೋದಿಲ್ಲ ಆ ವಿದ್ಯುತ್ ಆ ಕಡಿದು ಬಿದ್ದಿರ್ತಕ್ಕಂಥ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸ್ತಾ ಇದೆಯೋ ಇಲ್ವೋ, ಡೆಡ್ ಆಗಿದೆಯೋ ಆ ಲೈನು ಗೊತ್ತಿರಲ್ಲ. ನಾವು ಸಾಮಾನ್ಯ ತುಳ್ಕೊಂಡು ಓಡಾಡ್ತಿರ್ತೀವಿ. ಸೊ ಅದು ಸಂಬಂಧಪಟ್ಟಂಗೆ ಯಾರೋ ಒಬ್ಬರು ಜವಾಬ್ದಾರಿತ ನಾಗರಿಕರು ಅಥವಾ ಗ್ರಾಹಕರು ಅದ್ರ ಬಗ್ಗೆ ಗಮನ ಸೆಳೆದಾಗ ತಕ್ಷಣವೇ ಅದನ್ನು ಅಟೆಂಡ್ ಮಾಡಬೇಕಾಗಿತ್ತು. ಇದನ್ನು ಅಟೆಂಡ್ ಮಾಡದಲೇ ಇದ್ದಿದ್ದಕ್ಕೇ ಈ ಅವಘಡ ಸಂಭವಿಸಿದೆ. ಮಾರಣಾಂತಿಕ ವಿದ್ಯುತ್ ಅವಘಡ ಅಂತ ಬಳಸ್ತಾರೆ ಅವರು. ಯಾಕಂದರೆ ಜೀವ ಜೀವನೇ, ತಾಯಿ ಮತ್ತು ಮಗು ನಿಜಕ್ಕೂ ದಾರುಣವಾದ ಸಾವು. ಅದು ಯಾರ ಮಕ್ಕಳ, ಯಾರ ತಾಯಿ ಆದರೂ ಅಷ್ಟೇ, ಯಾರ ಮಗು ಆದರೂ ಕೂಡ ಅಷ್ಟೇ, ತುಂಬ ಕರುಣಾಜನಕವಾಗಿರುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office S I T Tower, Silicon Oasis, Dubai, U A E.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.